Happy bride to be, happy groom to be, happy.
ಕೈಯಲ್ಲಿ ತಾಳ ಇದ್ದಿದ್ರೆ ಚೆನ್ನಾಗಿರೋದು.
Happy groom to be.
Chips of boy Mani special style ನೋಡು, ಬನ್ನಿ, ತೆಗಿ ತೆಗಿ, ಇದು ಇದು ತೆಗಿ, ಇದು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು.
ಬಾರೋ ಅಂದ್ರೆ.
ಬಾ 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 ಬಾ.
చూసేకి అక్కిరవ్వ మాదిరి ఉంటాడే నా సామే.
ಫಸ್ಟ್ ಆಫ್ ಆಲ್ ಎಲ್ಲರಿಗೂ welcome back to our channel, Mister and Missus Kannadiga ಚಾನಲ್ಗೆ
ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಇವತ್ತು ಗುಂಡೊಂದು ಬ್ಯಾಚುಲರ್ ಪಾರ್ಟಿ ಸೆಲೆಬ್ರೇಟ್ ಮಾಡೋಕ್ಕೆ ನಾವಿವತ್ತು ವಿದ್ಯಾರಣ್ಯಪುರಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದರಿಂದ ಮೇಡಮ್ ಫುಲ್ಲು ರೆಡಿ ಆಗಿದ್ದಾರೆ. ಇವ್ರದ್ದು ಇವ್ರದ್ದು ಬ್ರೈಡ್ ಟು ಬಿನಾ ಇಲ್ಲ ಗುಂಡನ್ ಗ್ರೂಮ್ ಟು ಬಿನಾ ಗೊತ್ತಾಗ್ತಾ ಇಲ್ಲ, ಆ ಥರ ರೆಡಿ ಆಗಿದ್ದಾರೆ.
ಅಲ್ಲ, ನಾನು ಅಷ್ಟೇ ಅಲ್ಲ.
ನಾವು ನೋಡಿ ಎಷ್ಟು ಸಿಂಪಲ್ ಆಗಿ ರೆಡಿ ಆಗಿದ್ದೀವಿ.
Simple?
Very simple ಆಗಿ ರೆಡಿ ಆಗಿದ್ದೀವಿ. ಇವರು ಫುಲ್ ಓವರ್ ಆಗಿ ರೆಡಿ ಆಗಿದ್ದಾರೆ.
ಓವರ್ ಆಗಂತ ನಂಗೆ ಮೊದಲೇ ಹುಷಾರಿಲ್ಲ.
ಹುಷಾರಿಲ್ಲ ಥರ ಕಾಣಿಸ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ, ಯಾರಾದರೂ ಹುಷಾರಿಲ್ಲ ಅಂತ ಹೇಳಕ್ಕಾಗತ್ತಾ ನೋಡಿ.
ನಂಗೆ ಹುಷಾರಿಲ್ದದ್ ಏನು ಹುಷಾರಿಲ್ಲ ಅಂತ ಕೂಡ ಹೇಳ್ಬೇಕು.
ಡಿಹೈಡ್ರೇಷನ್.
ಯಾ, ಡಿಹೈಡ್ರೇಷನ್ ಆದರೆ ಹೊಟ್ಟೆ ನೋಡ್ತಿರುತ್ತೆ ಅಷ್ಟೇ. ಬಟ್ ಏನು ನಮ್ಮ
ಮುಖದಲ್ಲೂ ಕಾಣಿಸುತ್ತಲ್ಲ ಅದು. ಮೇಕಪ್ ಅಲ್ಲೆಲ್ಲ ಕವರ್ ಮಾಡ್ಬಿಟ್ಟಾರ ಅದನ್ನ.
ಹಲೋ, ಬೆವರು ನೋಡಿ ಸುರಿತಾರದ್ ಮೇಕಪ್ ಅಂತೆ.
ಸರಿ ಆಯ್ತು, ಬನ್ನಿ ನಡಿ ಹೋಗೋಣ. ಹ್ಮ್ ಸಗಲ ಕಾಣಿಸ್ತಿದೆ.
ಕೇಳಾದ್ಮೇಲೆ ಹೇಳೋದಲ್ಲ.
ನನ್ನ ನನ್ನ ಹೆಂಡತಿ ಥರನೇ ಕಾಣಿಸ್ತದೆ. ಸೊ ನಮ್ಮ ಫೇವ್ರೆಟ್ ಕೇಕ್ ಶಾಪ್ ಆದ ಆಬ್ರಿಗೆ ಬಂದಿದ್ದೀವಿ. ಸೊ ಕೇಕ್ ತೊಗೊಂಡೋಗೋಣ ಬ್ಯಾಚುಲರ್ಸ್ ಪಾರ್ಟಿಗೆ ಅಂತ. ಇದಾ? ಓಕೆ.
ಇದಾಗಲಿ ಅದಾಗಲಿ, what which one which flavour is that?
This is actually light chocolate, but it's very uh, creamy.
Oh.
That's why I don't recommend this.
ಅದೇ ತೊಗೊಳ್ಳೋಣ.
ಹ್ಞೂ, ಅದೇ ತಗೊಳ್ಳೋಣ.
One kilogram Belgian truffle cake.
ಓಲಲ್ಲಿ full ಕೇಕೆ ಇಡಿಸ್ಬೋದು. ನಾನು ಲಾಸ್ಟ್ ಟೈಮ್ ಎಲ್ಲ ತೊಗೊಂಬರ್ಬೇಕಾದ್ರೆ ಫುಲ್ಲು ಸ್ಟ್ರಗಲ್ ಮಾಡ್ತಾ ಇದ್ದೆ ನಾನಂತೂ, ಹಿಂದೆ ಮುಂದೆ ಇಟ್ಕೊಳ್ಳೋದಾ, ಯಾರಾದ್ರು ಹಿಂದೆ ಕೂರ್ಸ್ಕೊಳ್ಳೋದಾ ಅಂತ. ಸೊ ನೀವು ಫುಲ್ ಆರಾಮಾಗಿಟ್ಟು ಇನ್ನೂ ಜಾಗ ಇದೆ, ಈ ಕಡೆ ಎಲ್ಲ ಸ್ಪೇಸ್ ಇದೆ ಜಾಸ್ತಿ. ಆಸಮ್ ಓಲಾ ಆಸಮ್.
ಮನೆ ನೋಡಿ ಅರುಣಂದು.
ಹಿಂದೆ ನೋಡು.
ಹಿಂದೆ. ಓ ವಾವ್,
ಚೆನ್ನಾಗಿದೆ ಮಗ.
ಇದೇನು ಗೊತ್ತಾ, you need to somewhere ಏನಾದ್ರು ನೀನು ಎಲ್ಲೆಲ್ಲಿ ಹೋಗ್ತೀಯ ಅದನ್ನೆಲ್ಲ ಮಾರ್ಕ್ ಮಾಡೋ ಥರ ಇರ್ಬೇಕು.
ಆಕ್ಚುಲಿ ಒಂದು ಇದಿದೆ, ಆ, ಸಣ್ಣ ಸಣ್ಣ ಪಿನ್ ಇದೆ.
ಹಾ.
ಅದು ಥ್ರೆಡ್.
ಇದು ಓಪನ್ ಕಿಚನಾ? ಲೈಟಿಂಗ್ ಹಾಕಿಲ್ಲ. ವಾ, ಲೈಟ್
ನಾವು ನೆಕ್ಸ್ಟ್ ರೆಸ್ಟೋರೆಂಟ್ ಹೋಗೋದೇ ಬೇಡ, ಇಲ್ಲೇ ಮಿನಿ ರೆಸ್ಟೋರೆಂಟ್ ಆಗಿದೆ. ಲೋ, ಸಕ್ಕತ್ತಾಗಿದೆ ಕಣೋ. ಇಲ್ಲಿ ನೋಡಿ ಯಾವ ಬುಲೆಟು.
ಚೆನ್ನಾಗಿದೆ. ಹೇಳ್ತಾ ಇದ್ದ ಸಂಜಯ್.
ಪಿ ಎಸ್ ಅದನ್ನೇ ಹೇಳಿದ್ದು ನೋಡಲ್ಲಿ, ಪ್ಲೇ ಸ್ಟೇಷನ್ ಕೂಡ ಇಟ್ಟಿದ್ದಾನೆ.
ಓ, P S five super ಮಗ ನೀನು.
ಕ್ರೇಜಿಯಾಗಿ ಮಾಡ್ಬಿಟ್ಟಿದೆಯಲ್ಲೋ, ಸೂಪರ್ ಆಗಿದೆ.
ಇದು ನೋಡ, ನಿಮ್ಗೆ ಇಷ್ಟ ಆಗಿದೆ.
ಬಾಟ್ಲ್ ನೋಡಿ ಹೆಂಗಿದೆ, ಯಪ್ಪ
ಡೈಮಂಡ್ ಬಾಟ್ಲ್. ಸಖತ್.
ಕ್ರೇಜಿ. ಇದೆಲ್ಲ ಯೂಸ್ ಮಾಡಕ್ಕೆ ಮನ್ಸು ಬರಲ್ಲ ಅಲ್ಲ ಅರುಣ? ಅಲ್ಲೇನಾದ್ರು ಬಾತ್ ಸ್ಟಾಪ್ ಏನಾದ್ರು ಹಾಕಕ್ಕೆ ರೆಡಿ ಮಾಡಿದ್ದ?
ವಾಶ್.
ಓ, ಎಲ್ಲ ಬ್ಲ್ಯಾಕ್ ಅಂಡ್ ಗ್ರೇ
ಹಾಂ,
ಹಾ, ಕಾಂಬಿನೇಷನ್.
ಕಾಂಬಿನೇಷನ್.
ಇಲ್ಲಿ ನೋಡಿ, ಇಲ್ಲಿ ವರ್ಕ್ ಸ್ಟೇಷನ್ ನೋಡು,
ಇದು ವರ್ಕ್ ಸ್ಟೇಷನ್.
ವಾ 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 ವಾ, ಯಾರೋ ಗೇಮರ್ದು ಇಟ್ಕೊಂಡಾಗ ಇಟ್ಕೊಂಡಿದ್ಯಲ್ಲೋ, ಸೈಕಿದೆ.
ಇದು ಬಂದ್ಬಿಟ್ಟು
ಕ್ರೇಜಿ. Balcony
Sit out
balcony sit
sit out
ಸಖತ್ತಾಗಿದೆ ಸಿಟ್ ಔಟ್
ವ್ಯೂನ ಚೆನ್ನಾಗಿದೆ ಅಲ್ಲ?
ನೋಡು.
ಡ್ಯೂಟಿ
ಡ್ಯೂಕಿ
ಏ ತೆಗಿಬೇಡ,
ಯಾ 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 ಯಾ.
ಬಂದು ಎಗರ್ತಾನೆ. ಅದು ಮಾಸ್ಟರ್ ಬೆಡ್ರೂಮ್.
ಅದು
ಅಲ್ಲಿ ಜೊಪ್ಪು ಜಪ್ಪನ ಎಗರ್ಬಾರ್ದು, ನೀನು ಇಟ್ಕೊಂಡ್ರೆ ಅಷ್ಟೇ. ನೀವು ಪಾಪ ಇರಪ್ಪ. Easy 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 easy. ಆರಾಮ್.
ಯಾಕೋ ಯಾಕೋ ಯಾಕೋ
ಹಾಂ, ಆಯ್ತು ಆಯ್ತು. ಇದು ಮಾಸ್ಟರ್ ಬೆಡ್ರೂಮ್.
ಸಕ್ಕತ್ತಾಗಿದೆ ಅರುಣ.
ಏಯ್,
ಯಾವುದೋ ಫೈವ್ ಸ್ಟಾರ್ ಹೋಟ್ಲಿಗೆ ಬಂದಂಗಿದೆ.
ಇದೊಂದು ಮಾಸ್ಟರ್ ಅಟ್ಯಾಚ್ ಬಾತ್ರೂಮ್.
ಸೂಪರ್.
ಏಯ್, ಕುತ್ಕೊಳ್ಳ
ಓಯ್
ಕುತ್ಕೊಳ್ಳ ಇಲ್ಲಿ. ಹಾಂ, ಏಯ್ ಏಯ್,
ಕೂತ್ಕೋ. ಓ, ಇದು ಪೂಜಾ ರೂಮಾ?
ಹಾಂ, ಪೂಜಾ ತೆಗಿ ತೆಗಿಬೋದು. ಹಾಂ, ಎರಡು ತೆಗಿಬೋದು.
ಹ್ಞೂ,
ಎಷ್ಟು ದಿನ ಆಯ್ತು ನೀವು ಶಿಫ್ಟ್ ಆಗಿ ಇಲ್ಲಿಗೆ?
ಆಲ್ಮೋಸ್ಟ್ ಟೂ ಮಂತ್ಸ್ ಆಯ್ತು. ಅಂದರೆ ನನಗೆ ಇವನು ಗೊತ್ತಿತ್ತು, ಕಾಂಟ್ರಾಕ್ಟರ್.
ಹ್ಞೂ,
ಅವನು ವಿಶ್ವಾಸ ಇದ್ದಾನಲ್ಲ, ಅವನು ಕಾಲೇಜ್ ಫ್ರೆಂಡು.
ಓ
ಸೊ ಅವನಿಗೆ ಮೆಟೀರಿಯಲ್ಸ್ ಎಲ್ಲಿಂದ ಪ್ರೊಕ್ಯೂರ್ ಮಾಡ್ಬೋದು ಅಂತಲೂ ಗೊತ್ತಿತ್ತು. ಸೊ ಎಲ್ಲ ಆಲ್ಮೋಸ್ಟ್ ಲ್ಯಾಂಡೆಡ್ ಕಾಸ್ಟ್ ತೊಗೊಂಡು
ಚೆನ್ನಾಗಿದೆ ಕಣೋ.
ಆಚೆ ಮಾಡಿಸಿದ್ರೆ ಈಸಿಯಾಗಿ ಒಂದು ಟ್ವೆಲ್ ಮೇಲೆ ಆಗತ್ತಲ್ಲ.
ಹಾಂ, ಟ್ವೆಲ್ ಮೇಲೆ ಫಿಫ್ಟೀನ್ ಮೇಲೆ ಆಗುತ್ತೆ.
Sky
Easy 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 easy.
ಬರ ಇಲ್ಲಿ.
ನಡಿಯೋ.
ಹಾಯ್ ಚೀಕು.
ಹೇಗಿದೆಯೋ ಮನೆ? ಹೇಗಿದೆ ಮನೆ?
Crazy ಆಗಿದೆ. ಅದನ್ನೇ ಹೇಳ್ತಾ ಇದ್ದೆ ನಾನು ಅವನಿಗೆ.
ಹೇಳಲ್ಲ ನಾನು.
ಚಿಕ್ಕು
ಇದೆಲ್ಲ ನಮಸ್ತೆ ನಮಸ್ತೆ, ಬನ್ನಿ ಬನ್ನಿ, ನಮ್ಮದೇ ಮನೆ ಅಂತ ಅನ್ಕೊಳ್ಳಿ.
ಹಲೋ ಹಲೋ,
ಬನ್ನಿ ಬನ್ನಿ ಜನರೇ.
ಏಯ್ ಬರ ಇಲ್ಲಿ.
ನಮ್ಮ ಅಣ್ಣಂಗೆ ಏನೋ ಮಾಡ್ತಾವ್ರಿ ಇವರು ಅಂತ ನೋಡಲ್ಲ ಇವನು.
ನಾಲ್ಕಂದ್ರೆ ಬಾಡ ಇಲ್ಲಿ.
ನೋಡು, ಅರುಣ ಅವನು ಕಿಲಾಡಿ ಇದ್ದಾನೆ ನೋಡಲ್ಲ.
ಬರ ಇಲ್ಲಿ, ಮನೆ ಬರ.
ಎಷ್ಟು ಬೇಗ ಎಷ್ಟು ಬೇಗ ಎಷ್ಟು ಬೇಗ
ಎಂಟ್ರಿ ಮಾಡ್ಬೇಕಿತ್ತು. ಓಯ್ ಅಂದ ತಕ್ಷಣ ಕೆಳಗೆ ಕೂತ್ಬಿಟ್ಟು ಹಿಂಗ್ ತಲೆ ಹಿಂಗ್ ಮಾಡ್ಬಿಟ್ಟು ಹೋಗ್ಬಿಡೋದು.
ಯಾಕೋ? ಹ್ಞೂ ಆಯ್ತು ಬಾ ಆಯ್ತು ಬಾ. ದೊಡ್ಡದಾಯ್ತು ಅದು, ದೊಡ್ಡದಾಯ್ತು. ಇಲ್ಲಿ ಬಲೂನ್ ಎಲ್ಲ ನಾನು ಮತ್ತೆ ಅರ್ಚನಾ ಬ್ಲೋ ಮಾಡ್ತಾ ಇದೀವಿ. ಅಲ್ಲಿ ಡೆಕೋರೇಷನ್ ನಡೀತಾ ಇದೆ.
ಬಾಟ್ಲ್ ಹಾಕ್ತೀವಿ ಅಷ್ಟೇ. ಹ್ಮ್
ಸೊ ಫೋರ್ ಓ ಕ್ಲಾಕ್ ಅಷ್ಟೊತ್ತಿಗೆ ಬಂದ್ಬಿಡ್ತಾರೆ. ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಬೇಕು ನಾವು.
ಬನ್ನಿರಿ, ನಿಮ್ಗೆ ಮಾಡಿಸ್ತಾ ಇರೋದು ಬನ್ರಿ. ನಿಮ್ಗೆ ನಿಮ್ಗೇನೆ.
ಫೇಶಿಯಲ್, ಹೇರ್ ಕಟ್ ಏನು?
ನಿಂಗೆ ನಿಮ್ಗೆ ಇವನ್ಗೂ ಹಾಕ್ರ. ಎರಡನೇ ಸತಿ, ಎರಡನೇ ಸತಿ.
ಅವನು ಮಾತ್ರ.
ಏಯ್, ಏನೋ ನಿಮ್ದು ಲೇ, ಪೇಂಟ್ ಗಳೆಲ್ಲ ಬರ್ಕೊಂಡು.
ಅವ್ನು ಬೆಳ್ಕೊಂಡಿರೋ ಪೇಂಟ್.
ನಿಂದು ನೀನು ಮಾಡಿಸ್ಕೊಂಡಿರ್ತೀಯ.
ನೀವು ಫೋಟೋನೇ ನೋಡಿದ್ದು, ನಾವು ಅವ್ರ ಫೋಟೋ ನೋಡಿಲ್ಲ.
ಸ್ಟೈಲ್ ನೋಡು, ಬನ್ನಿ, ತೆಗಿ ತೆಗಿ ಇದು. ಇದು ತೆಗಿ, ಇದು ಇಲ್ಲಿ ನೋಡಿ ಇಲ್ಲಿ. ಇಲ್ಲಿ ನೋಡು. ಬಾ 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 ಬಾ. ರೇಸರ್ ಕಟ್ಟು.
ಹುಡುಗಿರೇ ಬೇಗ ಬರ್ತೀವಿ ಕಣ್ರೋ ನಿಮ್ಮಿಬ್ಬರು.
ಕಳ್ರೆ, ಇಬ್ರು ಕಳ್ರೆ.
ಹಿಂಗೆ ಮಚ್ಚಲ್ ನೋಡಿದ್ರ, ಹಿಂಗೆ ಮಚ್ಚಲ್ಲಿ A B C.
ಬಿಸಿ ಆಗಿದೆ. ಏಯ್, ಓಕೆ ಕಣೋ.
ಓಕೆ ಕಣೋ.
ಏಯ್ ಏಯ್, thanks for coming.
Thanks for coming. ಓಡ್ ಬಾ.
ಹೊರಟ್ ಬಾ, ಹೊರಟ್ ಬಾ, ಬಾಯ್.
ಆಯ್ತು, ಕೇಕ್ ಎಲ್ಲ ನಾವು ಕಟ್ ಮಾಡ್ಕೊಂಡು ತಿನ್ಬಿಟ್ವಿ. ಆಫ್ ಬಾಯ್ಲ್ಗೆ ಚಿಪ್ಸ್ ಹಾಕಿದೀವಿ. Chips half boil, Mani special.
Ganesh special ಇದು, ಮಣಿ ಸ್ಪೆಷಲ್ ಅಲ್ಲ.
ಗಣೇಶ್ ಸ್ಪೆಷಲ್, ಮಣಿ ಸ್ಪೆಷಲ್. ಅದು ಈ ಸಗಲ
ತಗೊಳ್ಳು, ತಗೊಳ್ಳು. ತಟ್ಟೆ ಇಲ್ವಾ?
ಏ, ತಟ್ಟೆ ಕೊಟ್ರು, ಯಾವ್ದೋ ಒಂದು ಕೊಟ್ರು.
ನಂದದು.
Crispy crispy half boil, crispy half boil.
Chips ಇದೆ ಇಲ್ಲಿ, ಏನೇನೋ ಹಾಕಿದೀನಿ. ಆಮೇಲೆ ಆನಿಯನ್ನು.
ಮಾಸ ಹಾಕಿ ಸ್ವಲ್ಪ ಗಣೇಶ್.
ಏಯ್, ಸ್ವಲ್ಪ ಜಾಸ್ತಿನೇ ಹಾಕು.
ಮಾಡ್ಬೇಕಾ?
ಕಟ್ ಮಾಡಿ.
ಶೆಫ್, ಸ್ವಲ್ಪ ಮಾಸ ಹಾಕಿ ಸ್ವೀಟ್ನೆಸ್ಗೋಸ್ಕರ.
ಇದು ಸಾಲ್ಸಾ ತೋಸೋ.
ಈ ಕಡೆ, ಈ ಕಡೆ, ಇಲ್ಲಿ.
ಇದು ಹಾಕಿದೀವಿ, ಇದು ಹಾಕಿದೀವಿ ಈ ಆಮ್ಲೆಟ್ಗೆ.
ಹಾಕು.
ಇದ್ರಲ್ಲಿ ಏನೇನೋ ಹಾಕಿದೀವ.
ಏನಾದ್ರೂ ಹಾಕು.
ಏಯ್, ಇಷ್ಟು ದೊಡ್ಡ ಮನೆ ಕಟ್ಸಿದ್ಯಾ, ಒಂದ್ ಸೇಫ್ಟಿ ಪಿನ್ ಇಟ್ಟಿಲ್ಲ.
ಕಟ್ಸಿಲ್ಲ ಗುರು.
ಅದೇ ಅದೇ, ಎಲ್ಲ ಇಂಟೀರಿಯರ್ ಎಲ್ಲ ಮಾಡ್ಸಿದ್ಯಾ, ಒಂದ್ ಸೇಫ್ಟಿ ಪಿನ್ ಇಟ್ಟಿಲ್ಲ.
ಅವ್ನು ಇಟ್ಕೊಂಡು
ಸೇಫ್ಟಿಗೆ ಏನೇನೋ ಇಟ್ಟವನೆ ಬೇರೆ.
ಹೌದಾ?
ಬೇಕಾ?
ಬೇಕಾ?
ಬೇಡ ಬೇಡ.
ಪಿನ್ನಿಗೆ ಹಾಕೋದು ಸೇಫ್ಟಿ.
ಬರೋ.
ಬರಪ್ಪ ಗಂಡು.
ಮಾಡಿಸ್ಲಮ್ಮ?
ಗಂಡು.
ಗಂಡುಗಲಿ ಕುಮಾರರಾಮ.
ನಿನಗೆ ಸಾಕಾಗುತ್ತಾ? ಇಷ್ಟ ಆಯ್ತವನೆ, ದಾರ ಕಟ್ಬಿಡೋಣ ಹಿಂದೆ.
ಅವನು
ಏ, ಬ್ರಾಹ್ಮಣರ ಕಡೆ ಶಲ್ಯ ಹಾಕ್ತಾರಲ್ಲ, ಹಂಗ ಹಾಕ್ಬಿಡು.
ಕರೆಕ್ಟ್.
ಜನರು ಈ ಕಡೆ ಇದೆಯಲ್ಲ. ಈ ಸಣ್ಣ ಆಗ್ಬಿಟ್ಟಿದ್ಯಾ ಗುಂಡ?
ಹೊಟ್ಟೆ ಬಿಡು, ಹೊಟ್ಟೆ ಬಿಡು.
ಟೊಮೆಟೊ ಖಾರ ಹಾಕೋಣ.
ಏ ಏ, ಇವಂಗಿಲ್ವಾ ಏನು?
ನೋಡಲ್ಲ ಇಬ್ರು.
ಇವನ್ ಕ್ಯಾಮ್ರಾ ಇಟ್ಕೊಂಡ್ಬಂದ್ಬಿಟ್ಟೆ ಗುರು, ನೋಡಿ.
ಏ, ಇಬ್ರು, ಏ, ಇಬ್ರು ಬರ್ತಾ ಇದೀರಲ್ಲ, ಹೆಂಗೋ ಇದು?
ನೋಡಿದ್ರಾ?
ರಶ್ಮಿ ಮಚ್ಚ, ಕಿರೀಟ ಅವಳು ಕಿರೀಟ ಹಾಕಿದೀವಿ, ಇವ್ನಿಗೇನು ಇಲ್ವಾ ಅಂದ್ರೆ ಅಲ್ಲ ಇಟ್ಟಿದೀವಲ್ಲ ಬಾಳು.
ಯಾರಿಗೆ ಏನಿಲ್ಲ ಅದನ್ನ ಇಡ್ತೀವಿ.
ಏನಿಲ್ದೇನೆ ಚೆನ್ನಾಗಿದೆ.
ನಮ್ಮ ಹತ್ರ ಫೇಮಸ್ ಯೂಟ್ಯೂಬರ್ ಇದ್ದಾರೆ, ಎಲ್ಲ ತಂದಿರ್ತಾರೆ.
ಆಂಟಿ.
ಏನ್ ಅಂಕಲ್?
ಆ ಕಡೆ ಇಟ್ರು, ಇವಳು ಬೆಳ್ಳಗಿದ್ದಾಳ.
ಏ, ನಾನ್ ನನಗೂ
ಇದಕ್ಕೆ ಹಾಕಿ ಮೊಬೈಲ್.
Happy bride to be, happy groom to be, happy bride to be,
Happy bride to be.
Happy groom to be. ಕೈಯಲ್ಲಿ ತಾಳ ಇದ್ದಿದ್ರೆ ಚೆನ್ನಾಗಿರೋದು.
Happy bride to be, happy groom to be.
ಮಾಡಿ
Come on, come on.
ಎತ್ಕೋಬೇಕು. ಎತ್ಕೊಳ್ಳೋ. ಎತ್ಕೊಂಡು ತಿರುಗ್ಸು. ಎತ್ಕೊಂಡು ತಿರುಗ್ಸು. ಹೀಗೆ ಎತ್ಕೊಳ್ಳೋ, ಹೀಗೆ ಎತ್ಕೊಂಡು ತಿರುಗ್ಸು. ಹಂಗಲ್ಲ, ಹಾ, ಹಂಗೆ ಎತ್ಕೊ, ಹಂಗೆ ಎತ್ಕೊ.
చూసేకి అగ్గిరవ్వ మాదిరే ఉంటాడే నా సామే. మెత్తాని పత్తి పువ్వుల మరే సంటాడే నా సామే.
ಏ, ಹೀರೋ ಮಾಡ್ಲೇ ಇಲ್ಲ.
ಬರ್ಲಿ ಬರ್ಲಿ, ಚಪ್ಪಾಳೆ ಬರ್ಲಿ.
ಪವನ್ ನನ್ನ ತಂಡದವರು.
ಲಾ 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 ಲಾ. ತಡೆಯೋರು ಯಾರು
ಅವ್ನು ಮಾಡ್ಲಿ, ನಾನು ಹೋಗ್ತೀನಿ.
ಕಾಲನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಬೆಂಕಿ ಬೆಂಕಿ ಬೆಂಕಿ.
ಆಮೇಲೆ ಇದು
ಸಿ ಎಸ್ ಕೆ ಸೋಲು, ಆರ್ ಸಿ ಬಿ ಗೆಲುವು, ಇನ್ನೇನ್ ಬೇಕು?
ಬಾಯ್ ಸನು.
ಬಾಯ್ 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 ಬಾಯ್.
ಏ ಶಶಿ.
ಬಾಯ್ ಚಿಕ್ಕು.
ಬಾಯ್ ಹೇಳೋದು ನನ್ಗೆ ಇಷ್ಟ ಆಗಲ್ಲ.
Okay, bye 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 bye.